ಹಲೋ ಹಾಯ್ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇವಾಗ ರಾತ್ರಿ ಏಳುವರೆ ಆಗ್ತಾ ಇದೆ. ಹಾಸ್ಪಿಟಲಲ್ಲೇ ಇದ್ದೆ ಫ್ರೆಂಡ್ಸ್ ಎಷ್ಟೊತ್ತು. ಬೆಳಗ್ಗೆಯಿಂದ ಇಲ್ಲೇ ಹಾಸ್ಪಿಟಲಲ್ಲೇ ಇದ್ದೆ. ಇವಾಗ ಇವಾಗ ನಮ್ಮ ಅಕ್ಕ ಇಲ್ಲೇ ಇರ್ತಾಳಂತೆ ಫ್ರೆಂಡ್ಸ್. ಇವಾಗ ನಾವು ಹೋಗ್ತಾ ಇದ್ವಿ ನೋಡ್ರಿ, ನಾನು ಮತ್ತು ನಮ್ಮ ದೊಡ್ಡಪ್ಪವ್ರ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಇವಾಗ ಎಲ್ಲರೂ ಸೇರಿ ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಮನೆಗೆ ನಾವು ಹೋಗ್ತೀವಿ, ಅವ್ರ ಮನೆಗೆ ಅವ್ರು ಹೋಗ್ತಾರೆ. ಕ್ಯಾಮ್ರಾ ಕ್ಯಾಮ್ರಾದಲ್ಲಿ ಅಲೌಡ್ ಇಲ್ಲ ಇವರಿಗೆ, ಅದಕ್ಕೋಸ್ಕರ ಹೋಗ್ರಿ ನಿಮ್ಮ ಮುಂದೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ಫೇಸ್ ಅಷ್ಟು ತೋರಿಸಲ್ಲ. ಇಲ್ಲಿ ನೋಡ್ರಿ ನಮ್ಮ ರಿಕ್ಷಾ. ನಾನು ಬೆಳಗ್ಗೆಯಿಂದ ಅಲ್ಲೇ ಇದ್ದಾರೆ ಫ್ರೆಂಡ್ಸ್, ಮನೆಯಲ್ಲಿ ಅಳ್ತಾ ಇದ್ದಾರೆ. ಹ್ಞೂ ದೇಖಿ ರಿಕ್ಷಾ ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ದಾರೆ. ಅವ್ರು ಬೇಸರ ಆಗ್ತಾ ಇದೆ ಫ್ರೆಂಡ್ಸ್, ಅವ್ರ ಹತ್ರ ಯಾರೂ ಇಲ್ಲ. ಅದಕ್ಕೆ ನಮ್ಮ ಅಪ್ಪಾಜಿ ಹೇಳಿದರು, ಮ ನಿನ್ನ ಮಕ್ಕಳ ಹತ್ರ ಇರಮ್ಮ, ನಿಮ್ಮ ಅಕ್ಕ ಇರ್ತಾಳೆ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಅಕ್ಕ ಇಲ್ಲೇ ಇರ್ತಾಳೆ. ನಾವು ಇವಾಗ ಹೋಗಿ ಮತ್ತೆ ಬೆಳಗ್ಗೆ ಬರ್ತೀನಿ ಫ್ರೆಂಡ್ಸು. ಬೆಳಿಗ್ಗೆ ಮತ್ತೆ ನಾಷ್ಟ ಗೀಷ್ಟ ಮಾಡಿ ಬರ್ತೀನಿ. ನಾಷ್ಟ ತೊಗೊಂಡು ಬರ್ತೀನಿ ನಮ್ಮ ಅಪ್ಪಾಜಿಗೋಸ್ಕರ. ಇವಾಗ ಸದ್ಯಕ್ಕೆ ನಾನು ನಮ್ಮ ರಿಮ್ಶಾ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಪ್ಪ ಅವ್ರ ಮಕ್ಕಳು ಇಲ್ಲಿ ನೋಡ್ರಿ, ಬಾತ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಆಟೋನೇ ಸಿಕ್ಕಿಲ್ಲ ನಮಗೆ, ನಡ್ಕಂತಾನೆ ಬಂದ್ವಿ ನೋಡಿ ಫ್ರೆಂಡ್ಸ್. ಇನ್ನು ಇನ್ನೊಂದು ಸ್ವಲ್ಪ ಇದೆ ದಾರಿ ನಮ್ಮದು. ನಮ್ಮ ಏರಿಯಾದಲ್ಲಿ ಅಂತೂ ಬಂದ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ ದಾರಿ. ಫುಲ್ಲು ದಮ್ ದಮ್ ಏರ್ತಾ ಇದೆ. ಇಲ್ಲಿ ನೋಡ್ರಿ ನಮ್ಮ ರಿಮ್ಶಾನ್ ಹೆಂಗೆ ನಡೀತಾ ಇದ್ದಾಳೆ. ಬೇಕ್ರಿ ಇದೆ, ಬೇಕ್ರಿಯಲ್ಲಿ ಏನಾದರೂ ಕೊಡಿಸು ಅಂತ ಹೇಳ್ತಾ ಇದ್ದಾಳೆ. ನೋಡೋಣ ಏನಿದೆ ಅಂತ. ಚಲೋ ಯಹಾಂ ಪರ್ ಬಟ್ರ್ ಪ್ಯಾಕೆಟ್ ಚೆನ್ನಾಗಿರ್ತಾವೆ ಫ್ರೆಂಡ್ಸ್, ಮಕ್ಳಿಗೆ ತಿನ್ನೋಕ್ಕೋಸ್ಕರ. ನೋಡ್ರಿ ಎಷ್ಟು ಚೆನ್ನಾಗಿ ಬ್ರೆಡ್ ಬ್ರೆಡ್ಡು ಬಟ್ರ್ ಇವೆಲ್ಲ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಘಮ ಘಮ ಅಂತ ಇದೆ ನೋಡಿ ಫ್ರೆಂಡ್ಸ್. ಫ್ರೆಶ್ ಆಗಿರುವ ಬ್ರೆಡ್ ಬಟ್ರ್ ತೊಗೊತಾ ಇದ್ದೀವಿ ನೋಡ್ರಿ. ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅಲ್ಲ ಆಂಟಿ? ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ನೋಡ್ರಿ. ಮಕ್ಕಳಿಗೆ ಬೆಳಿಗ್ಗೆ ಚಾಯ್ ಮಾಡಿದಾಗ ಕೊಡೋಕೆ ಚೆನ್ನಾಗಿರುತ್ತೆ ಇದು. ಅಲ್ಲಿ ಬ್ರೆಡ್ ಮಾಡ್ತಾ ಇದ್ದಾರೆ ಅದೆಲ್ಲ. ಇಲ್ಲಿ ಹಸಿ ಬಟ್ರ್ ಇದಾವೆ ನೋಡ್ರಿ, ನಾ ಫ್ರೈ ಮಾಡಿಲ್ಲ ಅನ್ಸುತ್ತೆ ಅದು. ನೋಡ್ರಿ ಫ್ರೆಂಡ್ಸ್, ಎರಡು ಪ್ಯಾಕೆಟ್ ತೊಗೊಂಡೆ. ಇಪ್ಪತ್ತು ರೂಪಾಯಿಗೆ ಒಂದು ನೋಡ್ರಿ, ಒಂದು ಪ್ಯಾಕೆಟ್ ನಲ್ವತ್ತು ರೂಪಾಯಿದು ಇದು. ಅಂಕಲ್ ಸೊಳ್ಳೆ ಬತ್ತಿ ಕೊಡ್ರಿ. ಏನು ಆರಾಮ? ಸೊಳ್ಳೆ ಬತ್ತಿ ತೊಗೊತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಸೊಳ್ಳೆ ಜಗ್ಗಿ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ನೋಡ್ರಿ ಇವಾಗ ತೊಗೊತಾ ಇದ್ದೀನಿ. ಇಲ್ಲ ಅಂದರೆ ರಾತ್ರಿ, ನೆನ್ನೆ ರಾತ್ರಿ ಎಲ್ಲ ತುಂಬ ಸೊಳ್ಳೆ ಕಡಿದ್ಬಿಟ್ಟಿದ್ದಾವೆ ಫ್ರೆಂಡ್ಸ್, ನಿದ್ದೆನೇ ಇಲ್ಲ. ನಮ್ಮ ನಮ್ಮ ಮನೆಗೆ ಸ್ವಲ್ಪ ಸಮೀಪನೇ ನೋಡ್ರಿ.
ಯಾಕೆ ಆಂಟಿ ಜಲ್ದಿ ಮಕ್ಕೊಂಡ್ಬಿಟ್ಟಾರಲ್ಲ, ಆರಾಮಿಲ್ಲ? ತೋರ್ಸ್ಕೊಂಬಂದಿರಿಲ್ಲ?
ರಾತ್ರಿ ನಿದ್ರೆ ಹಾಗಾಗಿ.
ಹಾಂ, ಏನ್ರಿ ಆಂಟಿ ಆರಾಮಿಲ್ಲ?
ತಗೋ ಊಟ.
ಓ ಆಂಟಿ ಕೇಳಿಸಲ್ಲ ಕಿವಿ. ಹ್ಞೂ ಇರಲಿ ಬಿಡ್ರಿ, ಇವೆರಡು ಸಾಕು. ರಿಮ್ಶಾ ತೀ ಕ್ಯಾ ಚಾಹಿಯೆ ತಗೊಳ್ಳಿ,
ಮತ್ತೆ
ಮತ್ತೇನಿಲ್ಲ. ಇದು ಪೇಪರಲ್ಲಿ ಸುತ್ತಿ ಕೊಟ್ಬಿಡ್ರಿ. ರಿಮ್ಶಾ ಕ್ಯಾ ಹೋನಲ್ಲೇನಾ? ಹಾಂ ನೈ ಚಾಹಿಯೆ? ಒಂದು ಮಾಚೀಸ್ ಕೊಟ್ಬಿಡ್ರಿ, ಮ್ಯಾಚ್ ಬಾಕ್ಸ್ ಕಡ್ಡಿಪಟ್ನ ಹತ್ತು ರೂಪಾಯಿದು ಇರಲಿ ಹೇಳ್ರಿ. ಇದು ಸೊಳ್ಳೆ ಬತ್ತಿ ಎಷ್ಟು?
ಆರು.
ಆರು ರೂಪಾಯಿನಾ? ಮೂರು ರೂಪಾಯಿಗೆ ಒಂದು. ಆಯ್ತು ಹೇಳ್ರಿ.
ये अम्मी कितने कितने आते हैं?
ನಮ್ಮ ಮಮ್ಮಿ ಮನೆಯಲ್ಲಿ ಅದು ಲೈಟ್ರ್ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಇದು ಏನಂತಾರೆ ಒಲೆ ಹಚ್ಚೋಕ್ಕೋಸ್ಕರ ಗ್ಯಾಸ್, ಅದಕ್ಕೋಸ್ಕರ ತೊಗೊಂಡಿದ್ದು ತೊಗೊತಾ ಇದ್ದೀನಿ ನೋಡಿರಿ. ಇದು ತೊಗೊತಾ ಇದ್ದೀನಿ, ಇಲ್ಲಾಂದರೆ ದಿನ ಒಂದು ಬೇಕು ನೋಡ್ರಿ, ಇಲ್ಲ ನಮ್ಮ ಹುಡುಗರು ವೇಸ್ಟ್ ಮಾಡಿಬಿಡ್ತಾರೆ. ಓಕೆ ಅಂಕಲ್, ಹೋಗಿ ಬರ್ತೀವಿ. ಆಯಿತು ಚಲೋ. ನೋಡ್ರಿ ನಮ್ಮನೆ ಬಂತು.
तुम्हारी भी चंपी कर देते हैं, तुम भी क्या याद रखोगे? अरे फोकट में मिली हुई कोई चीज छोड़ता।
ಸೋಗಯಾ ಮಸ್ತ್ ನೋಡ್ರಿ, ಮಸ್ತ್ ಟಿವಿ ನೋಡ್ತಾ ಇದ್ದಾರೆ, ನೋಡ್ಕೊಂತ ಮಕ್ಕೊಂಡ್ ಬಿಟ್ಟಿದ್ದಾನೆ. ಏ ಚೇರ್ ಪಿಚ್ಚಿ ಆಟ ನಿಮಿಷ ಹಟೋ, ಚೇರ್ ಇಟ್ಕೊಂಡು ಹೆಂಗ್ ಮಕ್ಕೊಂಡಿದ್ದಾನೆ ನೋಡ್ರಿ ನಮ್ಮ ಅಪ್ಪು. ಇಲ್ಲಿ ನೋಡ್ರಿ ನಮ್ಮ ಫೈಜಾನ್ ಟಿವಿ ಹೆಂಗ್ ನೋಡ್ತಾ ಇದ್ದಾನೆ. ಫೋನ್ ಪದೇ ಪದೇ ಫೋನ್ ಮಾಡ್ತಾ ಇದ್ದ ನೋಡಿ ಫ್ರೆಂಡ್ಸ್, ಏನೋ ಕಳ್ಕೊಂಡಂಗೆ ಆಗ್ಬಿಡೈತಿ ಅವನಿಗೆ. ಅಲ್ಲಿಂದ ನಡ್ಕೊಂಡ್ ಬರೋಷ್ಟಿಗೆ ಸಾಕಾಗ್ಬಿಟ್ಟೈತೆ ನೋಡಿಪ್ಪ. ಇವಾಗ ಅಡುಗೆ ಮತ್ತೆ ಮಾಡಬೇಕು ಫ್ರೆಂಡ್ಸ್. ಇವಾಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂತೀನಿ, ರೆಸ್ಟ್ ಮಾಡ್ತೀನಿ. ನೋಡ್ರಿ ನಮ್ಮ ಮಕ್ಕಳಿಗೆ ನಿದ್ದೆ ಬರ್ತಾ ಇದೆ. ಮಧ್ಯಾಹ್ನ ಏ ಖಾನಾ ಖಾಯ ಹಾಂ ಅಡುಗೆ ಎಲ್ಲ ಇಟ್ಟು ಹೋಗಿದ್ದೆ ಫ್ರೆಂಡ್ಸ್ ಇವ್ರಿಗೆ. ಇಲ್ಲಿ ನೀರೆಲ್ಲ
वाह एडी वाह, आज तो।
ಇವ್ನಿಗೆ ಟಿ ವಿ ನೋಡೋದು ಭಾಳ ಇದು ಹುಚ್ಚಿಡ್ಬಿಟ್ಟೈತೆ, ಸೌಂಡ್ ಇಡ್ತಾ ಇದ್ದಾನೆ ಪದೇ ಪದೇ. ಆಯ್ತು ಹೇಳಿ ಫ್ರೆಂಡ್ಸ್, ಇವಾಗ ಮತ್ತೆ ಸಿಗ್ತೀನಿ ನಿಮಗೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿರಿ ರಾತ್ರಿ ವಿಡಿಯೋ ಮತ್ತು ಇವಾಗಿಂದ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬೆಳಗ್ಗೆದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮತ್ತು ಇಲ್ಲಿ ನೋಡಿರಿ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ, ಇಲ್ಲಿ ಚಪಾತಿ ಲಟ್ಟಿಸ್ತಾ ಇದ್ದೀನಿ ಫ್ರೆಂಡ್ಸು. ಇವಾಗ ನಮ್ಮ ಅಪ್ಪಾಜಿಗೆ ಮಾತಾಡ್ಸೋಕ್ಕೋಸ್ಕರ ಹೋಗ್ತೀನಿ. ಇವಾಗ ಹಾಸ್ಪಿಟಲ್ ಹೋಗೋದಿದೆಯಲ್ಲ ಫ್ರೆಂಡ್ಸ್. ಬೆಳಗ್ಗೆ ನಾಷ್ಟ ನಮ್ಮ ಅಕ್ಕವ್ರು ಕೊಟ್ಟು ಕಳಿಸಿದಾರಂತೆ. ಮತ್ತು ಇಲ್ಲಿ ನಾನು ಚಪಾತಿ ಪಲ್ಯ ಅವೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ ನಮ್ಮ ಮಕ್ಕಳು ಹೆಲ್ಪ್ ಮಾಡ್ತಾ ಇದ್ದಾರೆ.
ನೋಡಿರಿ ಫ್ರೆಂಡ್ಸು, ಎಷ್ಟೊಂದು ಚಪಾತಿ ಇವಾಗೆಲ್ಲ ಲಟ್ಟಿಸಿದ್ದೀನಿ, ಇನ್ನೊಂದಿಷ್ಟು ಇದಾವೆ. ಫಟಾಫಟ ಅವಾಗಿನವ್ರು, ಯಾಕಂದ್ರೆ ಇದು ದಸರೆಲ್ಲ ತುಂಬಿಟ್ಟೈತೆ ನೋಡಿರಿ, ಅದಕ್ಕೋಸ್ಕರ ಇವಾಗ ಫಟಾಫಟ ಚಪಾತಿ ಫ್ರೈ ಮಾಡ್ಕೊತೀನಿ. ಮತ್ತು ಇವೆಲ್ಲ ಮತ್ತೆ ಲಟ್ಟಿಸ್ಕೊತೀನಿ. ನೋಡಿರಿ ನಮ್ಮ ರಿಮ್ಶಾ
ಹಾಯ್.
ಹೆಲ್ಪ್ ಮಾಡ್ತಾ ಇದ್ದಾಳೆ. ಮತ್ತು ನಮ್ಮ ಅಪ್ಪನೂ ನೋಡಿರಿ.
ಹಾಯ್.
ಏನು ಮಾಡ್ತಾ ಇದ್ದೀರಾ ಇಬ್ಬರು ಹೇಳಿ? ಹ್ಞೂ ಈ ಥರ ಹಾಂ ಚಪಾತಿ ಇದು ಇದು ದೊಡ್ಡದು ಮಾಡಿ ಕೊಡ್ತಾ ಇದ್ದಾರಂತೆ, ನಾನು ಲಟ್ಟಿಸ್ಬೇಕಂತೆ ನೋಡಿರಿ.
ಚಪಾತಿ ಇದು.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬೇರೆ ಆಗಿದೆ. ಇದು ನೋಡಿ ಎಲೆ ಎಲೆಕೋಸು ಮಾಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿರಿ ಎಲೆಕೋಸು. ಚಪಾತಿನ ಫ್ರೈ ಮಾಡ್ತಾ ಇದ್ದೀನಿ. ನೋಡ್ರಿ ನಮ್ಮ ಅಪ್ಪು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ನೋಡ್ರಿ ಫಸ್ಟ್ ಟೈಮು ಚಪಾತಿ ಮಾಡ್ತಾ ಇದ್ದಾನೆ, ಬಟ್ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ನೋಡ್ರಿ. ನನ್ನ ಮಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡ್ರಿ. Thank you Appu.
Welcome.
ಹಾಂ ರುಚ ರುಚ ಆಗ ಇಲ್ಲಿ ನೋಡ್ರಿ, ಇವೆಲ್ಲ ನಮ್ಮ ಅಪ್ಪನೇ ಮಾಡಿರೋದು. ನಾನು ಆವಾಗಲೇ ಫಸ್ಟ್ ಲಟ್ಟಿಸಿದ್ದು ಎಲ್ಲ ನಾನು ಇದು ಮಾಡ್ತಾ ಇದ್ದೆಲ್ಲ, ಫ್ರೈ ಮಾಡ್ತಾ ಇದ್ದೆಲ್ಲ ಆವಾಗಿನವರೆಗೆ ನೋಡ್ರಿ ಈ ಚಪಾತಿ ನೋಡ್ರಿ ನಮ್ಮ ಅಪ್ಪು ಮಾಡಿರೋದು. ಮತ್ತು ಇದು ಇದು ಇವೆಲ್ಲ ನಮ್ಮ ಅಪ್ಪನೇ ಮಾಡಿರೋದು. ಮತ್ತು ಇಲ್ಲಿ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಆರು ವರ್ಷದಲ್ಲಿನೇ ಈ ಥರ ಚಪಾತಿ ಮಾಡೋದು ಕಲ್ತ್ಕೊಂಡಿದ್ದಾನೆ ನಮ್ಮ ಅಪ್ಪು. ನಾನು ಸ್ವಲ್ಪ ಯಾವಾಗಾದ್ರೂ ಟೆನ್ಷನಲ್ಲಿ ಇರ್ತೀನಲ್ಲ ಫ್ರೆಂಡ್ಸ್, ನನ್ನ ಮಕ್ಕಳು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಜಾ ಭಯ್ಯ ನಲ್ ಬಂದ್ ಕರ್ ಕ್ಯಾ.
अब्बू ताले रकम
हाँ रिमशा पानी नहा के आ जा बेटा, देखिए जने नहा लो भैया, तेरा हुआ ना नहाने का, डाल के दूँ चपाती।
हम्म हम्म
ಓಕೆ ಫ್ರೆಂಡ್ಸ್, ಇದು ಚಪಾತಿ ಮಾಡ್ತಾ ಮಾಡ್ತಾ ಇವೆಲ್ಲ ಇನ್ನೂ ಫ್ರೈ ಮಾಡೋದಿದೆ ಅಲ್ಲ. ಅವಾಗಿನವರಿಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪಯ್ಯ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ. ಇವಾಗ ಅವನಿಗೆ ಚಪಾತಿ ಪಲ್ಯ ಹಾಕಿ ಕೊಡ್ತೀನಿ. ಓ
अभी
ಮೈ ಬೇಲು ಹಾಂ ನೋಡಿ ಫ್ರೆಂಡ್ಸು, ಸಾಕು ನಾನು ಮಾಡ್ತೀರಂತಂದರೆ ಕೇಳ್ತಾ ಇಲ್ಲ, ತಾನೇ ಮಾಡ್ತಾನಂತೆ ನೋಡಿರಿ. ಟೋಟಲ್ ಕಿತ್ತೆ ರೋಟಿ ಬನಾಯ
दस
याद रखा? हाँ नहीं।
नहीं। ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿ ನೋಡ್ರಿ ಪಾತ್ರೆ ತೊಳಿತಿದ್ದಾರೆ. ನಮ್ಮ ನಮ್ಮ ತಂಗಿ ಐತಲ್ಲ, ಹೆಲ್ಪ್ ಮಾಡಕತ್ತಲ್ಲ.
ನೋಡಿರಿ ಫ್ರೆಂಡ್ಸು, ಪಾತ್ರೆ ಎಲ್ಲ ತೊಳೆದಂತರ ಆಯಿತು. ಇವಾಗ ಇಲ್ಲಿ ಅಡುಗೆ ಮಾಡ್ಕೊತಾ ಇದ್ದೆ ಫ್ರೆಂಡ್ಸು. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಬೇಳೆಗೂ ಇಟ್ಟಿದ್ದೆ ಫ್ರೆಂಡ್ಸು. ಬೇಳೆ ಅದು ಮಾಡೋಕ್ಕೋಗಿ ಏನೋ ಒಂದು ಆಗ್ಬಿಟ್ಟಿದೆ, ಯಾಕಂದರೆ ಬೇಳೆನೇ ಹಾಕ್ಲಾರ್ದಂಗೆ ಸೀಟಿಗೆ ಇಟ್ಬಿಟ್ಟು ಬೇಳೆಯಲ್ಲಿ ಏನೆಲ್ಲ ಹಾಕ್ತಾರೆ ಅದೆಲ್ಲ ಹಾಕಿದ್ದೀನಿ ಫ್ರೆಂಡ್ಸು. ಟೊಮೆಟೊ ಸಾರು ಆಗ್ಬಿಟ್ಟಿದ್ದದ್ದು ನೋಡಿರಿ, ಒಗ್ಗರಣೆ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಅನ್ನ ಅನ್ನ ಕೂಡ ರೆಡಿ ಆಗಿಬಿಟ್ಟಿದೆ. ಮತ್ತು ಇವಾಗ ಇದು ಟಿಫಿನ್ ಕಟ್ಟಬೇಕಲ್ಲ ಫ್ರೆಂಡ್ಸು, ಹಾಸ್ಪಿಟಲ್ಗೆ ಹೋಗೋದಿದೆ. ಅದಕ್ಕೋಸ್ಕರ ಇವತ್ತು ನೋಡಿರಿ ನಾವು ಅಪ್ಪಾಜಿಗೋಸ್ಕರ ಟಿಫಿನಲ್ಲಿ ಏನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಂತ ನೋಡಿರಿ. ಚಪಾತಿ ಎಲ್ಲ ರೆಡಿ ಆಗಿದೆ. ಟೊಮೆಟೊ ಸಾರು ಫ್ರೆಂಡ್ಸ್ ಫಸ್ಟ್ ಟೈಮ್ ಮಾಡಿರೋದು ನಾನು. ಬೇಳೆ ಮಾಡೋಕ್ಕೆ ಹೋಗಿ ಟೊಮೆಟೊ ಸಾರು ಆಗ್ಬಿಟ್ಟಿದೆ, ಬೇಳೆ ಹಾಕ್ಲಾರ್ದಂಗೆ. ಓಕೆ, ಇವಾಗಂತೂ ಟಿಫಿನ್ ಎಲ್ಲ ರೆಡಿ ಆಗಿದೆ. ನಾನು ರೆಡಿ ಆಗಿದ್ದೀನಿ ನೋಡಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆದೆ ಇವಾಗ. ಇವಾಗ ನಾನು ಮತ್ತು ನಮ್ಮ ಮಕ್ಳಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಹಾಸ್ಪಿಟಲ್ಗೆ. ಯಾಕಂದರೆ ಮತ್ತು ಇಲ್ಲಿ ಅವ್ರು ಇರೋಂಗಿಲ್ಲ ಅಂತೆ ಫ್ರೆಂಡ್ಸು, ಏನು ಮಾಡಬೇಕು, ಅದಕ್ಕೋಸ್ಕರ ಅವರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನಂತರ ರೆಡಿ ಆಗಿದ್ದೀನಿ, ಮಕ್ಕಳು ರೆಡಿ ಆಗಿದ್ದಾರೆ ನೋಡಿರಿ. ಆಟೋದಿಂದ ಹೋಗ್ತಾ ಇದ್ದೀನಿ ಫ್ರೆಂಡ್ಸು. ಇದು ತುಂಬಾ ದೂರ ಇದೆ ಫ್ರೆಂಡ್ಸ್, ಮನೆಯಿಂದ ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ. ನೆನ್ನೆ ಅಂತೂ ನಡ್ಕೊಂಡು ಬಂದಿದ್ದೀನಿ, ಇವಾಗ ಆಗಲ್ಲ ಫ್ರೆಂಡ್ಸ್ ನಡ್ಕೊಂಡು ಹೋಗೋಕ್ಕೆ. ಮಕ್ಕಳು ಕರ್ಕೊಂಡು ರೋಡಲ್ಲಿ ಮತ್ತು ಬಸ್ ಅವು ಇವು ಅಂತ ಗಾಡಿಗಳು ಬರ್ತಿರ್ತಾವಲ್ಲ, ಅದಕ್ಕೋಸ್ಕರ. ಮತ್ತು ನೋಡಿರಿ ಇವಾಗ ನಾನು ಹೋಗ್ತಾ ಇದ್ದೀನಿ. ಮತ್ತು ಸ್ವಲ್ಪ ಲಗೇಜನ್ನು ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸು. ಇವತ್ತು ಅಲ್ಲೇ ಇರ್ತೀನಿ ಹಾಸ್ಪಿಟಲಲ್ಲಿ ನಾವು ಅಪ್ಪಾಜಿಗೆ ನೋಡ್ಕೊಳಕ್ಕೆ. ಯಾಕಂದರೆ ನಿನ್ನೆ ರಾತ್ರಿ ನಮ್ಮ ಅಕ್ಕ ಇದ್ಲು ಫ್ರೆಂಡ್ಸು. ಇವಾಗ ಮತ್ತು ನಾನು ಇವತ್ತು ಅಲ್ಲೇ ಇರ್ತೀನಿ ನಮ್ಮ ಅಪ್ಪಾಜಿಗೋಸ್ಕರ. ನೋಡಿರಿ ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀನಿ.
ನೀವೇ ಆತಲ್ಲ ಸರಿ ಸರಿ. ಏನ್ರಿ ನಮ್ಮ ಪಪ್ಪ ಇಲ್ಲ
ಇದು ಕ್ಯಾ ಇದು ಸ್ಕ್ಯಾನಿಂಗಿಗೆ ಹೋಗ್ಬೇಕಲ್ಲ.
ಸ್ಕ್ಯಾನಿಂಗ್ ಮಾಡ್ಸಕ ಹ್ಞೂ ಹೋಗ್ತೀನಿ ಅನ್ನತ್ತಿದ್ರು.
ಹ್ಞೂ, ಸ್ಕ್ಯಾನಿಂಗ್ ಮಾಡಿ ಬಾ.
ಇವಾಗ ಹೋಗ್ಯಾರ ಭಾಳ ಆಯ್ತು.
ಸ್ವಲ್ಪ ಹೊತ್ತಾಗಿ ಕಾಲೇ ಚೀಟಿ ಮಾಡ್ಸ್ಯಾರ.
ಹ್ಞೂ ನಮ್ಮ ಭಾವ ಅಲ್ಲ ಬರಾತಿದ್ರು ನೋಡಿರಿ ಫ್ರೆಂಡ್ಸ್.
ಅಕ್ಕ ಅಕ್ಕ ಅಕ್ಕನ ಗಂಡ ಬಂದಿದ್ ನಾನು.
ಇವಾಗ ನಮ್ಮ ಅಪ್ಪಾಜಿ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೋಗಿದ್ದಾರಂತೆ. ನಮ್ಮ ಅಕ್ಕ, ನಮ್ಮ ಅಪ್ಪಾಜಿನೂ ಮತ್ತು ನಮ್ಮ ಅಕ್ಕನ ಗಂಡ, ಎರಡನೇ ಅಕ್ಕನ ಹಸ್ಬೆಂಡು, ನಮ್ಮ ಭಾವ ಹೋಗಿದ್ದಾರಂತೆ. ನೆನ್ನೆನೇ ಡಾಕ್ಟ್ರು ಹೇಳಿದರು ಫ್ರೆಂಡ್ಸು, ಅದು ನಮ್ಮ ಅಪ್ಪಾಜಿಗೆ ಯೂರಿನಲ್ಲಿ ಇನ್ಫೆಕ್ಷನ್ ಆಗಿದೆ ಅಲ್ಲ, ಅದ್ರದ್ದು ಸ್ಕ್ಯಾನಿಂಗ್ ಮಾಡಿಸಿದ್ರೆ ಇವಾಗಿನ ಚೆನ್ನಾಗಿ ಆರಾಮ ಆಗುತ್ತಾ ಏನೋ ಆಪ್ರೇಷನ್ ಮಾಡಬೇಕಾ ಅನ್ನೋದು ಹೇಳ್ತೀವಿ, ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದರು. ಅದಕ್ಕೆ ನೋಡಿರಿ ಇವಾಗ ಮಾಡಿಸ್ಕೊಂಡು ಬಂದಿದ್ದಾರೆ. ಮತ್ತು ಇವಾಗ ನೋಡಿರಿ ನಮ್ಮ ಭಾವ ಅವರು ಇದ್ದಾರೆ ಇಲ್ಲಿ, ಬ್ಲ್ಯಾಕ್ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ ನಮ್ಮ ನಮ್ಮ ಭಾವ ಅವರು. ನೋಡಿರಿ ರಿಪೋರ್ಟ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ನಾನು ತೊಗೊಂಡೋಗಿ ಮತ್ತು ಇಲ್ಲಿ ಸಿಸ್ಟರ್ಗೆ ಕೊಟ್ಟೆ.
ಮತ್ತು ಅವ್ರು ಹೇಳಿದರು ಡಾಕ್ಟ್ರ್ ಬಂದಿಂದ ಹೇಳ್ತಾರೆ ಏನನ್ನೋದು ರಿಪೋರ್ಟಲ್ಲಿ ಇರೋದು ಅಂತ ಹೇಳಿದರು. ಅದಕ್ಕೆ ಮತ್ತೆ ಅಲ್ಲಿ ಕೊಟ್ಬಿಟ್ಟು ಮತ್ತೆ ವಾರ್ಡಿಗೆ ಕರ್ಕೊಂಡು ಬಂದೆ ಅಪ್ಪಾಜಿಗೆ. ಮತ್ತು ಊಟ ಊಟಕ್ಕೆ ಕೊಟ್ಟೆ ಫ್ರೆಂಡ್ಸ್. ಮನೆಯಿಂದ ಊಟ ತೊಗೊಂಡು ಬಂದಿದ್ದಲ್ಲ, ಊಟಕ್ಕೆ ಕೊಟ್ಟಿದ್ದೀನಿ. ಮತ್ತು ನಮ್ಮ ಮಕ್ಕಳನ್ನು ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಕೆಳಗಡೆ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್.
ಹಾಸ್ಪಿಟಲ್ಗೆ ಮಕ್ಕಳು ಕರ್ಕೊಂಡು ಬರಬಾರ್ದು ಫ್ರೆಂಡ್ಸು, ಬಟ್ ಏನು ಮಾಡಬೇಕು, ನಾನು ಅನಿವಾರ್ಯ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಮಮ್ಮಿ ಮನೆಯಲ್ಲಿ ನಮ್ಮ ಮಕ್ ನಮ್ಮ ಮಕ್ಕಳಿಗೆ ನೋಡ್ಕೊಳೋರು ಯಾರಿಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಅದಕ್ಕೋಸ್ಕರ ನೋಡಿರಿ, ಮಕ್ಕಳಿಗೆ ಮನೆಯಲ್ಲಿ ಬಿಟ್ಟು ನೆನ್ನೆ ಬಿಟ್ಟು ಬಂದಿದ್ದೆ. ಬರೀ ಅಲ್ಲಿದ್ದೇ ಟೆನ್ಷನ್ ಆಗಿಬಿಟ್ಟಿತ್ತು, ಮಕ್ಕಳು ಏನು ಮಾಡ್ತಾಯಿದ್ದಾರೆ ಏನು ಅಂತ ಹೇಳಿಬಿಟ್ಟು. ಇಲ್ಲಿ ಬಂದು.
ಫ್ರೆಂಡ್ಸ್, ಇವಾಗ ನಾನು ಮೆಡಿಕಲ್ಗೆ ಹೋಗ್ತಾ ಇದ್ದೀನಿ. ಇವಾಗ ಡಾಕ್ಟ್ರ್ ಬಂದಿದ್ದರು, ಅದೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್ ಅಪ್ಪಾಜಿ. ಅದು ರಿಪೋರ್ಟಲ್ಲಿ ಆ ಥರ ಏನು ಭಯ ಪಡೋ ಅವಶ್ಯಕತೆ ಏನಿಲ್ಲ, ಇಂಜೆಕ್ಷನ್ ಇಂದ ಇಂಜೆಕ್ಷನ್ ಅಲ್ಲ ಟ್ಯಾಬ್ಲೆಟ್ಸಿಂದ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ಟ್ಯಾಬ್ಲೆಟ್ಸ್ ಬರ್ದು ಕೊಟ್ಟಿದ್ದಾರೆ, ತೊಗೊಂಡ್ರಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಒಂದು ಟ್ಯಾಬ್ಲೆಟ್ ತೊಗೋಬೇಕಂತೆ, ಅದು ತೊಗೊಂಡ್ರಕ್ಕೆ ಹೋಗ್ತಾ ಇದ್ದೀನಿ. ಮೆಡಿಕಲ್ ಬಂದಿತ್ತು, ಮೆಡಿಕಲ್ ಬಂದೆ. ಚಾಲು ಚಾಲು.
ಆರು
ಹಾಂ ಹ್ಞೂ ಕೊಡು.
ಆರು ಬರ್ದಿದೆ.
हेलो, मेरा अलग
ಟ್ಯಾಬ್ಲೆಟ್ಸ್ ತೊಗೊಂಡು ಬಂದೀನಿ ನೋಡ್ರಿ. ಒಂದೇ ಥರದ್ದು ಟ್ಯಾಬ್ಲೆಟ್ಸ್ ಸಿಕ್ಸ್ ಇದ್ದಾವೆ ಫ್ರೆಂಡ್ಸ್, ಅದೇ ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತೇ ಡಿಸ್ಚಾರ್ಜ್ ಮಾಡಿರಿ ಅಂತ ಹೇಳಿದರೆ ಇಲ್ಲ ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೆದರೋ ಏನು ಅವಶ್ಯಕತೆ ಇಲ್ಲ, ಜಲ್ದಿ ಆರಾಮಾಗ್ಬಿಡ್ತಾರೆ, ಟ್ಯಾಬ್ಲೆಟ್ಸಿಂದನೇ ಆರಾಮಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನನಗಂದ್ರೆ ಖುಷಿ ಆಗ್ತಾಯಿದೆ. ನಾವಂದ್ರೂ ನಮ್ಮ ಅಪ್ಪಾಜಿ ನಮ್ಮ ನಾವು ತುಂಬಾ ಟೆನ್ಷನ್ ಆಗಿತ್ತು ಫ್ರೆಂಡ್ಸ್, ಎಲ್ಲೋ ಆಪ್ರೇಷನ್ ಅಂತ ಹೇಳ್ತಾರೆ ಏನು ಅಂತ ಹೇಳಿ. ಅದನ್ನೇ ಒಂಥರ ಪಾಪ ನಮ್ಮ ಭಯ, ನಮ್ಮ ಅಪ್ಪಾಜಿ ತುಂಬಾ ಭಯ ಇಟ್ಕೊಂಡಿದ್ರು, ಎಲ್ಲಿ ಆಪ್ರೇಷನ್ ಹೇಳ್ತಾರೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ದೇವರ ಕೃಪೆಯಿಂದ ಆ ಥರ ಏನು ಹೇಳಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಫಸ್ಟ್ ಇವಾಗ ಟ್ಯಾಬ್ಲೆಟ್ಸ್ ಕೊಡ್ಬೇಕಂತ ಅಪ್ಪಗೆ ಕೊಡ್ತೀನಿ. ಇವಾಗ ಊಟನೂ ಮಾಡ್ಕೊಂಡಿದ್ದಾರಲ್ಲ ಫ್ರೆಂಡ್ಸ್, ಟ್ಯಾಬ್ಲೆಟ್ಸ್ ತೊಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸ್ವಲ್ಪ ಆರಾಮಾಗುತ್ತೆ ನೋಡ್ರಿ. ಇವಾಗ ಬೆಡ್ ಚೇಂಜ್ ಮಾಡಿದ್ದಾರೆ. ಆವಾಗಲೇ ಇನ್ನೊಂದು ಬೆಡ್ ಇತ್ತಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಚಿಕ್ಕದಿತ್ತು, ಕಂಫರ್ಟಬಲ್ ಆಗವಲ್ದು ಮಲ್ಕೊಳಕಂದ್ರೆ ಮತ್ತು ಬೆಡ್, ಅದಕ್ಕೋಸ್ಕರ ಇವಾಗ ಚೇಂಜ್ ಮಾಡಿರೋದು ನೋಡ್ರಿ. ಇದು ಚೆನ್ನಾಗಿದೆ. ಇವಾಗ ವಾಶ್ರೂಮ್ ಹೋಗಿದ್ದಾರೆ ಪಪ್ಪ, ಅದಕ್ಕೆ ಕ್ಲಿಯರಿಟಿ ಆಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಹಾಂ ವಾಲು ಇದಂತ್ರ ಖಾಲಿ ಐತಿ, ನಮ್ಗೆ ಕುಂದ್ರಕ್ಕೆ ಎದ್ದೊಳಗೆ ಬೇಸಿತ್ತು ನೋಡ್ರಿ. ಹ್ಞೂ ಏನು ಮಾಡ್ತಾ ಇದೀಯಾ? ಜಂಪಿಂಗ್ ಜಪಾಂಗ್. ಅವ್ರ ತಾತ ವಾಶ್ರೂಮ್ಗೆ ಹೋಗಿದ್ದಾರಲ್ಲ ಫ್ರೆಂಡ್ಸ್, ಇಲ್ಲಿ ಜಂಪಿಂಗ್ ಜಪಾಂಗ್ ಮಾಡ್ಬೋದೇನೋ ಅಂತ ಹೇಳ್ತಾ ಇದ್ದಾಳೆ ನೋಡ್ರಿ. ಏ ಏ ಚಿಲ್ಲಾತಿರಿ ಇಲ್ಲಿ ನೋಡ್ರಿ, ಇದೆಲ್ಲ ಪ್ಯಾಕ್ ಮಾಡಿ ಜಂಪಿಂಗ್ ಜಪಾಂಗ್ ಮಾಡ್ತಾ ಇದ್ದಾರೆ.
चलो चलो बस नहीं करना माँ, भाई है नहीं तेरे से बड़ा। ए आए आए कौन क्या नाना आए नाना आए। <laughs> वाह लो एक टैबलेट अब लेना है देख।
बेटा।
पानी दे बेटा, पानी है यहाँ पर जो नाना
हम्म
ले भैया मंगले
हम्म
नाचे लो इसमें जरा क्लीन करते हटो तुम्हें। <laughs> ऐसा मारे तो हो जाता कि ये तरीका
तू उठ को वहाँ से छोड़ो, ऐसा करना।
उसको नहीं आता। <laughs>
नाना
ठीक है
हाँ
पैसे टैबलेट्स लेके आना वहाँ, वो पैसे दे रही है।
रख ले माँ, तू रख ले बेटा,
अरे नको <laughs> दे माँ नाना दे।
पाँच रुपये होना, पाँच पाँच रुपये होना
ले ले
पाँच रुपये उन्हें ले दिए थे, बाकी तुम्हें लोग बोल रही है।
मतलब
ले बोले ना मैं
ना
ला बा ले
मुझे पाँच रुपये।
हाँ
ले तू पाँच रुपये अपने पास ले जा।
इससे पाँच हाँ
तू लिए
हाँ होटल है, पाँच रुपये का होटल आते।
होटल में ना मैं दूर जाना
क्या लिए?
ए दूर जाना है ना कुछ अरे बाबा ऐसे रख लो पैसा होना रहे तो।
नहीं, मैं दस जाकर नहीं, हमें चप्पल डाले जाकर जब से जाकर है हमें
ए मना कर रही हूँ ना, रोड आता है। चपला जाना तो रोड पे नहीं जाना ऐसा,
हाँ बस हाँ सोचे थे।
जब से जाकर जब भी देख का
तुम्हें छोटे हैं अभी नहीं जाना।
हाँ तेरे पाँच रुपये।
मैं जब से जाकर है
नहीं तो कैसा है कि जा गए अभी बार बार मत जाना।
हाँ
नहीं, हमें एक ही बार जाकर नहीं जाकर
एक बात भी नहीं सुनते तुम लोग।
कुरकुरे
ಪಾಪಗೂ भी कुछ ಲಾಕಿದ್ದು ನೋಡ್ರಿ, ತ ಅವ್ರ ತಂಗಿ ಬರಬೇಡ್ದಂತೆ ಅವರೇ ಹೋಗಿ ತೊಗೊಂಡ್ ಬರ್ತಾರಂತೆ.
जा बुला जा जा।
ಏ ಲಾಕಿ ದೇದು ನಾ
पैसे नहीं दे लाके दे दो।
ಜಾ ದೇವ್ನಾ.
नहीं नहीं।
ನೋಡ್ರಿ ಮತ್ತೆ ಮೆಡಿಕಲ್ ಹೋಗ್ತಾ ಇದ್ದೀನಿ ಇವಾಗೆ. ಏನು ತೊಗೊಂಡ್ ಬರಕಂದ್ರೆ ಇಂಜೆಕ್ಷನ್ ಹಾಕ್ತಾರಂತೆ, ಸಿರಿಂಜ್ ಏರ್ಸಿದ್ದಾರೆ, ಮತ್ತೆ ಇಂಜೆಕ್ಷನ್ ತೊಗೊಂಡ್ ಅಂತ ಹೇಳಿದ್ದಾರೆ, ಅದು ತೊಗೊಂಡ್ ಬರಕ್ಕೆ ಹೋಗ್ತಾ ಇದ್ದೀನಿ ನೋಡ್ರಿ. ಮತ್ತೆ ಇಲ್ಲಿ ಹಾಸ್ಪಿಟಲ್ ಬರೋದಿರ್ಲಿ, ಪದೇ ಪದೇ ಮೆಡಿಕಲ್ ಹೋಗೋದು, ಮೇಲೆ ಕೆಳಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ನಾವಿರೋದು ಸೆಕೆಂಡ್ ಫ್ಲೋರ್ ಮೇಲೆ ಅಲ್ಲ ಫ್ರೆಂಡ್ಸ್, ಮೆಡಿಕಲ್ ಇರೋದು ಕೆಳಗಡೆ. ಆದರೆ ಒಂದು ವ್ಯಾಯಾಮ ಇರುತ್ತೆ ಬಿಡ್ರಿ ನಮ್ಗೆ ಹತ್ರ. ಹೆಂಗೈತೆ ಇಳಿಯೋದು ಅಂದರೆ ಜಾರಲ್ಲ ಫ್ರೆಂಡ್ಸ್, ಕಾಲು ಒಂಥರ ಗ್ರಿಪ್ ಹಿಡಿಯುತ್ತೆ ಇಳಿಯುವಾಗ, ಚೆನ್ನಾಗಿ ಅನಿಸುತ್ತೆ.
ನೋಡ್ರಿ, ಇಂಜೆಕ್ಷನ್ನು ಏನೇನೋ ಕೊಟ್ಬಿಟ್ಟಿದ್ದಾರೆ.
ಆರುನೂರ ಮೂವತ್ತು.
ಹ್ಞೂ, ಏಳ್ನೂರು ಐತೆ ಅದು.
ಹಾಂ.
ನೋಡ್ರಿ, ಇಷ್ಟ್ರದ್ದು ಆರುನೂರ ಮೂವತ್ತಾಗಿತ್ತು ಫ್ರೆಂಡ್ಸ್.
ಮತ್ತು ನೋಡ್ರಿ, ಔಷಧಿ ತೊಗೊಂಡಿವಲ್ಲ ಫ್ರೆಂಡ್ಸ್, ಈ ಥರ ಕೊಟ್ಟಿದ್ದಾರೆ ಬಾಕ್ಸಲ್ಲಿ. ನೋಡ್ರಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲ ಮಕ್ಕಳು ಬಂದ್ಬಿಡ್ತಾರೆ. ಮೆಡಿಕಲು ಹೆಂಗೆ ಸುತ್ತಾನೇ ಇದ್ದಾರೆ ನೋಡ್ರಿ ಹಾಸ್ಪಿಟಲ್ ತುಂಬ. ಹಾಂ, ಚಲೋ ಚಲೋ ನೈ ಖೋಲ್ನೇಕ ಆಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಮೆಡಿಕ್ ಇದು ಹಾಸ್ಪಿಟಲಲ್ಲಿ ಬರೇ ಆ ಕಡೆ ಈ ಕಡೆ ಅಡ್ಡಾಡ್ತಾನೆ ಇದ್ದಾರೆ ಇವರೆಲ್ಲ. ಚಲೋ.
ನೋಡ್ರಿ, ಇವಾಗ ರಾತ್ರಿ ಆಗ್ಬಿಟ್ಟಿದೆ. ಇವಾಗ ನನಗಂತೂ ನಿದ್ದೆ ಬರ್ತಾ ಇತ್ತು. ಇವಾಗ ಅದು ಸಿರಿಂಜ್ ಒಂದು ಆಗೋಗ್ಬಿಡುತ್ತಲ್ಲ ಫ್ರೆಂಡ್ಸ್, ಖಾಲಿ ಆದರೆ ಮತ್ತೆ ಡಾಕ್ಟ್ರು ಕ ಇದು ಸಿಸ್ಟರ್ಸ್ಗೆ ಕರೆಸ್ ಕರಿಬೇಕಲ್ಲ, ಅದಕ್ಕೆ ಇವಾಗ ಕರೆಯಕ್ಕೆ ಹೋಗ್ತಾ ಇದ್ದೆ. ಮತ್ತು ನೋಡಿರಿ, ನಮ್ಮ ಮಕ್ಕಳಂತೂ ಅವ್ರಿಗೆ ನಿದ್ದೆನೇ ಬರ್ತಾ ಇಲ್ಲ ನೋಡಿರಿ. ಅವರು ಆಗ ನೀರು ಕುಡಿತಾ ಇದ್ದಾರೆ. ನೀರಿಂದ ಒಂದು ಸೌಲಭ್ಯಗಳು ಚೆನ್ನಾಗಿದೆ ಫ್ರೆಂಡ್ಸು. ಬಿಸಿನೀರಿನೂ ಸಿಗುತ್ತೆ, ತಣ್ಣೀರಿನೂ ಸಿಗುತ್ತೆ ಇಲ್ಲಿ. ಮತ್ತು ಸಿಸ್ಟರ್ ಕರ್ಕೊಂಡು ಬಂದರೆ ನಮ್ಮ ಅಪ್ಪಾಜಿಗೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಅವ್ರಿಗೆ. ಮತ್ತು ಹೇಳಿದರು ನೀರು ಜಾಸ್ತಿ ಕುಡಿಬೇಕು ಅಂತ ಹೇಳ್ತಾಯಿದ್ರು. ಮತ್ತು ನೋಡಿರಿ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ನಾನು. ಟ್ಯಾಬ್ಲೆಟ್ಸ್ ಏನೋ ಬರೆದು ಕೊಟ್ಟರು, ಮತ್ತು ಹೋಗಿ ಅದು ತೊಗೊಂಡು ಬಂದು ಕೊಟ್ಟೆ ಫ್ರೆಂಡ್ಸು. ಆಮೇಲೆ ಇನ್ನೊಬ್ಬರು ಬಂದರು ಬಿ ಪಿ ಚೆಕ್ ಮಾಡೋಕ್ಕೆ.
कौन सी बोले इंजेक्शन बी पी की
उनको सर दुख रहा है बार बार, सर दुख रहा है बोलते हैं।
हम्म सर पानी ज्यादा पीना।
हाँ, पानी।
हाँ, पानी कम पीने से होता हो। पानी जैसे एक दिन में क्या नहीं, दो तीन लीटर पानी पिलाना उनको। पानी थोड़ा ज्यादा।
ನೋಡಿರಿ, ಇವಾಗ ರಾತ್ರಿ ಟೈಮಲ್ಲಿ ನಂದು ಸಿರಿಂಜ್ ಹಚ್ತಾ ಇದ್ದಾರೆ ಫ್ರೆಂಡ್ಸ್. ನನಗಂತೂ ನಿದ್ದೆ ಬರ್ತಾ ಇದೆ. ಅದು ಅದು ಆಗೋಗ್ಬಿಟ್ರೆ ಮತ್ತೆ ಸಿಸ್ಟರ್ಸ್ಗೆ ಯಾರಾದ್ರು ಕರ್ಕೊಂಡು ಬರಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತೆ ನಾನು ಹಾಗೆ ಮಂಚದ ಕಡೆ ಕೂತ್ಕೊಂಡಿದ್ದೆ. ಕೂತ್ಕೊಂಡಿದ್ದ ನಂತರ ನೋಡಿರಿ, ಇವಾಗ ಸಿರಿಂಜ್ ಹಚ್ಚೋಕ್ಕೆ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಅವರು ಹಚ್ತಾ ಇದ್ದಾರೆ ಫ್ರೆಂಡ್ಸ್. ಹಚ್ಚಿದ್ರು. ಮತ್ತು ಅದರಲ್ಲಿ ಬೇರೆ ಬೇರೆ ಇಂಜೆಕ್ಷನ್ಸ್ ಇರ್ತಾವಲ್ಲ, ಅವೆಲ್ಲ ತೊಗೊಂಡು ಬಂದು ಕೊಟ್ಟಿದ್ದೀನಿ ಎಲ್ಲ ಫ್ರೆಂಡ್ಸ್. ಅವೆಲ್ಲ ಹಾಕ್ತಾ ಇದ್ದಾರೆ ನೋಡಿರಿ ಔಷಧಿ. ನೋಡಿರಿ, ನನಗಂತೂ ನಿದ್ದೆ ಬರ್ತಾ ಇದೆ, ಫುಲ್ ತಲೆನೂ ನೋವಾಗ್ತಾ ಇದೆ ಫ್ರೆಂಡ್ಸು. ಸಿರಿಂಜ್ ಆಗೋವರೆಗೆ ಕೂತ್ಕೊಂಡಿದ್ದೆ. ಮತ್ತು ಆಮೇಲೆ ಸಿರಿಂಜ್ ಎಲ್ಲ ಆಗಿತ್ತಲ್ಲ ಫ್ರೆಂಡ್ಸ್, ಆವಾಗ ಹೋಗಿ ಮತ್ತೆ ಅಲ್ಲಿ ಕುತ್ಕೊಳಕ್ಕೆ ಚೇರೆಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಹೋಗಿ ಮಲ್ಕೊಂಡೆ ಸ್ವಲ್ಪ ಹೊತ್ತು. ಆಮೇಲೆ ಬೆಳಗ್ಗೆ ಆಯಿತು ನೋಡಿರಿ, ಇವಾಗ ಎದ್ದಿದ್ದೀನಿ. ನಮ್ಮ ರಿಂಶ ನೋಡಿರಿ ಎದ್ದಿದ್ದಾಳೆ.
ಮತ್ತು ಏನಂದರೆ ಫ್ರೆಂಡ್ಸ್, ಇದ್ರದ್ದು ಮುಂದಿನದು ವೀಡಿಯೋ ನಾನು ಕಂಟಿನ್ಯೂ ಆಗಿ ಹಾಕ್ತಾ ಇರ್ತೀನಿ. ಇನ್ನೊಂದೇನಪ್ಪ ಅಂದರೆ ಫ್ರೆಂಡ್ಸ್, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಅಪ್ಪಾಜಿ ಚೆನ್ನಾಗಾಗಿದ್ದಾರೆ ಫ್ರೆಂಡ್ಸು. ನಮ್ಮ ಸಪೋರ್ಟರ್ಸ್, ನಮ್ಮ ಸಬ್ಸ್ಕ್ರೈಬ್, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ನಮ್ಮ ನಮ್ಮ ಅಪ್ಪಾಜಿಗೋಸ್ಕರ ಎಷ್ಟೊಂದು ಜನ ನಿಮ್ಮ ಪಪ್ಪಗೋಸ್ಕರ ನಾವು ಇದು ದೇವರಲ್ಲಿ ಬೇಡ್ಕೊತೀವಿ, ಚೆನ್ನಾಗಾಗ್ತಾರೆ, ಅಲ್ಲ ಅಚ್ಚಾ ಸಬ್ ಅಚ್ಚ ಠೀಕ್ ಕರೇಗ ಅಂತ ಹೇಳ್ಬಿಟ್ಟು ಎಷ್ಟೊಂದು ಕಮೆಂಟ್ಗಳು ಹಾಕಿದ್ದಾರೆ. ನನಗೆ ಅದೇ ನೋಡಿ ಫ್ರೆಂಡ್ಸ್, ಅದೇ ನಮ್ಮ ಎಲ್ಲರ ದುವಾಯಿಂದ ನಮ್ಮ ಅಪ್ಪಾಜಿ ಚೆನ್ನಾಗಿ ಆಗಿದ್ದಾರೆ, ಆಗ್ತಾ ಇದ್ದಾರೆ ಫ್ರೆಂಡ್ಸ್. ರಿಪೋರ್ಟನ್ನು ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ಎಲ್ಲರಿಗೂ thank you friends, ಎಲ್ಲರೂ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ. ಮತ್ತು ಇನ್ನೊಂದು ನಮ್ಮ ಅಪ್ಪಾಜಿ ನೋಡಿರಿ, ನಾವು ಮಕ್ಕಳಿದ್ದಾಗೆ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಎಲ್ಲರೂ ಹೆಂಗೆ ನೋಡ್ಕೊಂಡಿರ್ತಾರೆ, ಹಾಗೆ ಅವ್ರು ದೊಡ್ಡವರು, ನಾವು ದೊಡ್ಡವರಾದಮೇಲೆ ಅವ್ರಿಗೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಹಾರೈಕೆ ಫ್ರೆಂಡ್ಸು. ನನ್ನಿಂದ ಆದಷ್ಟು ನಾನು ಮಾಡ್ತೀನಿ. ನಮ್ಮ ಅಪ್ಪಾಜಿಗೆ ನಮ್ಮ ಗಂಡು ಮಕ್ಕಳಿಲ್ಲ ಅಂದರೆ ಏನು ಪರವಾಗಿಲ್ಲ, ನಾನೇ ನಮ್ಮ ಅಪ್ಪಾಜಿಗೆ ಗಂಡು ಮಕ್ಳ ಥರ ನಾನು ಎಷ್ಟಾಯಿತು ನಾನು ಅದು ಆದಷ್ಟು ನಾನು ಹೆಲ್ಪ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾನಿರಲಿ, ನಮ್ಮ ಹಸ್ಬೆಂಡ್ ಇರಲಿ ಫ್ರೆಂಡ್ಸು, ಚೆನ್ನಾಗಿ ನಮ್ಮ ಅಪ್ಪಾಜಿಗೆ ಭಾಳ ಇದು ಮಾಡ್ತೀವಿ ನಾವು. ಮತ್ತು ಎಲ್ಲರೂ ಹಾಗೆ ತಮ್ಮ ನಿಮ್ಮ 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 ತಂದೆ ತಾಯಿಗೆ ಬೆಲೆ ಕೊಡಿ, ನಿಮ್ಮ ನಿಮ್ಮ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸು. ತಂದೆ ತಾಯಿಗಿಂತ ಹೆಚ್ಚಿಂದೇನಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳಕೊಂಡ ಮೇಲೆ ಮರುವ ಮರಳಿ ಬರುವಳೇನೋ ಅಂತ ಒಂದು ಗಾದೆ ಹಾಡೇ ಇದೆ ಫ್ರೆಂಡ್ಸ್. ಬಟ್ ಅದೇ ಥರ ನಮ್ಮ ತಂದೆ ತಾಯಿ, ನಮ್ಮ ನಮ್ಮ ತಂದೆ ಇವಾಗ ನೋಡ್ರಿ, ತಾಯಿ ಆದರೂ ಇಲ್ಲ ನನಗೆ, ತಂದೆ ಆದರೂ ಇದ್ದ ಇದ್ದಾರಲ್ಲ ಫ್ರೆಂಡ್ಸ್, ಅವ್ರಿಗೆ ನನ್ನಿಂದ ಆದಷ್ಟು ನಾವು ನೋಡ್ಕೊಳೋದು ನಾವು ನಾವು ಟ್ರೈ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ನೀವು ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ನನ್ನ ಹಾರೈಕೆ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಇದ್ರ ಮುಂದಿನದು ವಿಡಿಯೋ ಕಂಟಿನ್ಯೂ ಆಗಿ ಹಾಗೆ ಹಾಕ್ತಿರ್ತೀನಿ ಫ್ರೆಂಡ್ಸ್. ಬಟ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.